ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸ್ಯಾಟರ್ಡೇ, ಬಕ್ರೀದ್ ಇವತ್ತು. ಸೊ ಹುಡುಗರು ಕೂಡ ಮನೇಲೇ ಇದ್ದಾರೆ. ಹಾಗೆ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ನನ್ನ ಚಾಲೆಂಜಿನ ಎರಡನೇ ದಿನ, ಎರಡನೇ ವೀಡಿಯೋಸು ಬರ್ತಾ ಇದೆ. ಸೊ ಹಾಗಾಗಿ ಮಿಸ್ ಮಾಡ್ದಂತೆ ನೋಡಿ. ಈ ವಿಡಿಯೋದಲ್ಲೇ ನನ್ನ ಡೈಲಿ ರೊಟೀನ್ ಏನಿರುತ್ತೆ ಅದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಒಂದು ರಸಗುಲ್ಲ ರೆಸಿಪಿನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ ಹಾಲನ್ನ ಕಾಯೋದಕ್ಕೆ ಅಂತ ಇಟ್ಕೊಂಡೆ. ಸೊ ಒಡೆದೋಗ್ಬಿಡ್ತು ಹಾಲು, ಅದನ್ನು ವೇಸ್ಟ್ ಮಾಡೋದಕ್ಕೆ ಏನು ಹೋಗಲಿಲ್ಲ. ಸೊ ರಸಗುಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಸೊ ಈಗ ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಬಿಟ್ಟು ರಸಗುಲ್ಲನ ಮಾಡ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ ಗೈಸ್, ಇತ್ತೀಚೆಗೆ ಸಿಕ್ಕಾಪಟ್ಟೆ ಈ ರೀತಿ ಆಗ್ತಾ ಇದೆ. ಒಂಥರ ಏನಂತಾರೆ, Bad ಟೈಮ್ ಅಂತ ಹೇಳ್ತಾರಲ್ಲ, ಅದೇನಾರ ನಿಜ ಒಂದು ಬಂದ್ಬಿಡ್ತು ಅಂತ ಹೇಳಿದ್ರೆ ಪದೇ ಪದೇ ಒಂದಾದ್ಮೇಲೆ ಒಂದು ಏಟ್ಗಳು ಬೀಳ್ತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಇತ್ತೀಚೆಗಷ್ಟೇ ನಮ್ಮದು ತುಳಸಿ ಗಿಡ ಏನಿದೆ ಅದು ಕೂಡ ಪೂರ್ತಿ ಒಣಗೇ ಬಿಡ್ತು. ಸೊ ಅದನ್ನು ಕಿತ್ತಾಕ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಏನೋ ಅಂತ ಗೊತ್ತಾಗಲ್ಲ, ಆ ರೀತಿ ಮನೆ ಮುಂದೆ ಇರೋ ತುಳಸಿ ಗಿಡನೂ ಕೂಡ ಒಣಗಬಾರ್ದು ಅಂತ ಹೇಳ್ತಾರೆ. ಆ ಥರ ಫುಲ್ ಒಣಗೇ ಬಿಡ್ತು ಅದನ್ನು. ಒಂದೆರಡು ಸಲ ಈ ಥರ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ ತುಳಸಿ ಗಿಡ ಒಣಗೋಗಿರೋವಂಥದ್ದು. ಇನ್ನು ಹಾಲಂತೂ ಇತ್ತೀಚೆಗೆ ಒಂದು 15 ಡೇಸಿಂದ ಒಂದು 3 ಟೈಮ್ಸ್ ಆದ್ರೂ ನಮಗೆ ಹಾಲು ಒಡೆದೋಗ್ಬಿಟ್ಟಿದೆ. 3 ಸಲನೇ ಮನೇಲಿ ಒಡೆದೋಗಿದೆ. ಈ ಥರ ಒಡೆದೋಗ್ಬಿಟ್ರೆ ಏನು ಅಂತ ಗೊತ್ತಾಗಲ್ಲ. ಇನ್ನು ವಾಷಿಂಗ್ ಮಿಷಿನ್ ಅಂತೂ ಅದನ್ನು ಒಂದು 20 ಡೇಸೇ ಆಯಿತು ಅಂತ ಅನ್ಕೊತೀನಿ, ಅದನ್ನು ಹೊಗೆ ಹಾಕ್ಸ್ಕೊಂತು ಅಂತಲೇ ಹೇಳ್ಬೋದು. ಸೊ ಈ ಥರ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಗ್ರಾಚಾರ ಅಂತ ಹೇಳ್ತಾರಲ್ಲ, ಅಥವಾ ಒಂದು ಏನೋ ಒಂದು ಟೈಮ್ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಟ್ಟಿದೆ. ತುಂಬ ಒಂದು ಮನೇಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇದ್ದಾಗ ಆ ರೀತಿ ಆಗುತ್ತೆ ಅಂತ ಹೇಳ್ತಾರೆ ಕೆಲವರು. ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನನಗೆ ದಯವಿಟ್ಟು ತಿಳಿಸಿ. ಮನೇಲಿ ಯಾವಾಗಲೂ ಈ ರೀತಿ ಹಾಲು ಹೊಡಿತಾ ಇದ್ರೆ ಏನರ್ಥ ಏನು ಅಂತ ಹೇಳ್ಬಿಟ್ಟು ನನಗೆ ಅದು ಅಪಶಕುನ ಅಂತ ಅನ್ಕೊತೀನಿ. ಸೊ ನಿಮಗೆ ಏನನ್ಸುತ್ತೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ದಯವಿಟ್ಟು ನನಗೆ ತಿಳಿಸಿ ಅದನ್ನು ಕೂಡ. ಹಾಗಾಗಿ ಆ ಹಾಲನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ರಸಗುಲ್ಲನ ಮಾಡ್ತಾ ಇದ್ದೀನಿ. ಸೊ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನನಗೆ ಮುಂದೆನೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇನ್ನು ಹಾಗೆಯೇ ಇವಾಗ ಟೈಮ್ ಬಂದು ಆಲ್ರೆಡಿ 2:30 ಆಗ್ಬಿಟ್ಟಿದೆ. ಇನ್ನು ರಸಗುಲ್ಲನ ಮಾಡಿಬಿಟ್ಟು ಇವತ್ತೇ ಅಪ್ಲೋಡ್ ಮಾಡಬೇಕು ವಿಡಿಯೋನು ಕೂಡ ನಾನು. ಸೊ ಟೈಮ್ ಇವತ್ತು ಸ್ವಲ್ಪ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಹಾಳಾಗಿತ್ತಲ್ಲ, ಕೈಯಲ್ಲೇ ಸ್ವಲ್ಪ ಎಲ್ಲ ಬಟ್ಟೆಗಳನ್ನ ಒಗ್ದಿದ್ದಾಯಿತು. ನನಗಂತೂ ಆ ಥರ ಸಿಕ್ಕಾಪಟ್ಟೆ ಕಷ್ಟ ಅಂತ ಹೇಳ್ಬೋದು ಕೈಯಲ್ಲಿ ಬಟ್ಟೆ ಒಗೆಯೋದು. ಒಂಥರ ಅದು ರೂಢಿ ತಪ್ಪೋಗ್ಬಿಡುತ್ತಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇರ್ತೀವಿ, ಆ ಥರ ಏನಾದ್ರೂ ಪ್ರಾಬ್ಲಮ್ ಆಗಿ ಈ ಥರ ರೂಢಿ ತಪ್ಪೋಗ್ಬಿಟ್ರಂತೂ ಕಷ್ಟ ಆಗ್ತಾ ಇರುತ್ತೆ. ಸೊ ನನಗೂ ಹಾಗೆ ಆಗ್ತಾ ಇದೆ ಇತ್ತೀಚೆಗೆ. ನೋಡೋಣ, ತೊಗೋಬೇಕು ಬೇರೆದು.
ಚೇಂಜ್ ಮಾಡೋಣ ಅದನ್ನು ಕೂಡ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಆಗಿಬಿಡ್ತು ಆ ಕೆಲಸ ಈ ಕೆಲಸ ಅಂತ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಮಾಡೋಣ, ತಡ ಮಾಡೋದು ಬೇಡ, ಬನ್ನಿ ಗೈಸ್.
ಇನ್ನು ರಸಗುಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಅಷ್ಟರಲ್ಲಿ ಟೈಮ್ ಬೇರೆ ಆಗಿಬಿಟ್ಟಿತ್ತಲ್ಲ, ಸ್ವಲ್ಪ ಅಡುಗೆನೂ ಕೂಡ ಏನು ಮಾಡ್ಕೊಂಡಿರಲಿಲ್ಲ ಊಟಕ್ಕೆ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸಿಂಪಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಟವ್ ಮೇಲೆ ಸ್ವಲ್ಪ ರೈಸ್ಗೆ ಇಟ್ಬಿಡ್ತಾ ಇದ್ದೀನಿ ಫಸ್ಟೇ. ನಾನು ಯಾವಾಗಲೂ ಹಿಂಗೇನೆ ಸಾಂಬಾರು ಏನು ಮಾಡೋದು ಏನು ಅಂತ ಸ್ವಲ್ಪ ಆಮೇಲೆ ಯೋಚನೆ ಮಾಡ್ಕೊಬೋದು. ಫಸ್ಟು ರೈಸ್ಗೆ ಇಟ್ಬಿಟ್ರೆ ರೈಸ್ ಆಗಿರುತ್ತೆ. ಇನ್ನು ನೆಕ್ಸ್ಟು ಏನಾದರೂ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇವತ್ತು ಮೂಡ್ ಕೂಡ ಇರಲಿಲ್ಲ ಸಾಂಬಾರು ಮಾಡೋದಕ್ಕೆ, ಹಾಗಾಗಿ ಸಂಜೆ ಮಾಡ್ಕೊಳ್ಳೋಣ ಏನಾದರೂ ಅಂತ ಹೇಳ್ಬಿಟ್ಟು ಮೊಸರಿತ್ತು ಮನೇಲಿ, ಹಾಗಾಗಿ ಮೊಸರು ಒಗ್ಗರಣೆ ಮಾಡ್ಕೊಂಬಿಡೋಣ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿಲಿದೆ ಇವತ್ತು, ಹಾಗಾಗಿ ಸ್ವಲ್ಪ ನನಗೂ ಬೇರೆ ಟಯರ್ಡ್ ಆಗಿತ್ತು, ಬಟ್ಟೆ ಎಲ್ಲ ಒಗೆದು ಸೊ ಸಾಕಾಯಿತು ಅಂತ ಹೇಳ್ಬಿಟ್ಟು ಮೊಸರು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೇ ಎಲ್ಲ ರೆಡಿ ಮಾಡಿಕೊಂಡೆ. ಮೊಸರು ಒಗ್ಗರಣೆ ಅಂದರೆ ತುಂಬ ಬಿಸಿ ಅನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾ ಇರ್ತಾರೆ. ಹಾಗಾಗಿ ಅದೇ ಬೇಗ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಮಾಮೂಲಿ ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಸಾಸಿವೆ, ಕಡಲೆಬೇಳೆ, ಹಸಿಮೆಣ್ಸಿಕಾಯಿ, ಕರಿಬೇವು ಮತ್ತು ಈರುಳ್ಳಿನೆಲ್ಲ ಹಚ್ಚಿ ಹಾಕ್ಬಿಟ್ಟದಾದಮೇಲೆ ಮೊಸರು ಏನಿತ್ತು ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದು 1/4 ಲೀಟ್ರಿಗಿಂತ ಜಾಸ್ತಿ ಹಾಕಿ ಸ್ವಲ್ಪ ನೀರು ಹಾಕಿ ತಿರುಗಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಮುಗಿಸ್ಕೊಂಡೆ. ಸಿಂಪಲಾಗೇ ಮೊಸರು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಏನೂ ಹಾಕ್ಕೊಂಡಿಲ್ಲ. ಟೈಮೆಲ್ಲ ಆಗಿತ್ತೆಲ್ಲ, ಊಟನ ಮುಗಿಸ್ಕೊಂಬಿಡೋಣ ಒಂದೇ ಸತಿಗೆ ಅಂತ ಅಂದ್ಬಿಟ್ಟು ಮಕ್ಳಿಗೂ ಕೂಡ ಹಾಕ್ಕೊಟ್ಬಿಟ್ಟು ನಾನು ಕೂಡ ಊಟನೆಲ್ಲ ಮುಗಿಸ್ಕೊಂಡೆ. ಇನ್ನು ಬಿಸಿ ಬಿಸಿ ಅನ್ನಕ್ಕಂತೂ ಈ ರೀತಿ ಮೊಸರು ಒಗ್ಗರಣೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಗಟ್ಟಿ ಮೊಸರಿದ್ರೆ ತುಂಬ ಮನೇಲೇ ಮಾಡಿರ್ತೀವಲ್ಲ, ಆ ಥರ ಮೊಸರಾದರೆ ತುಂಬ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ನಾನು ನಿನ್ನೆ ನೈಟು ಏನಾಗಿತ್ತು, ಹಾಲು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ, ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ರೀತಿ ಸಡನ್ನಾಗಿ ಹೊಡ್ಕೊಂಡ್ಬಿಡ್ತು. ಈ ರೀತಿ ಒಂದು ನಾನು ಅಬ್ಸರ್ವ್ ಮಾಡ್ತಾ ಇರೋ ಪ್ರಕಾರ ಒಂದು 20 ಡೇಸ್ ಒಳಗಡೆ ಒಂದು 3 ಟೈಮ್ ನಮಗೆ ಹಾಲು ಈ ರೀತಿ ಹೊಡ್ಕೊಂಡ್ಬಿಟ್ಟಿದೆ. ಪದೇ ಪದೇ ಈ ರೀತಿ ಆಗ್ತಾಯಿದ್ರೆ ಏನು ಅಪಶಕುನನ, ಏನು ಒಳ್ಳೇದ ಏನು ಅಂತಲೇ ನನಗೆ ಗೊತ್ತಾಗಲ್ಲ. ಸೊ ನಿಮ್ಗೆ ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ತಿಳಿಸಿ. ಹಾಲು ಉಕ್ಕಿ ಹರಿದಾಗ ಗ್ಯಾಸ್ ಮೇಲೆ ಅದು ಮನೆಗೆ ಶುಭ ಅಂತ ಹೇಳ್ತಾರೆ. ಇನ್ನು ಕೆಲವರು ಇಲ್ಲ ಆ ರೀತಿ ಪದೇ ಪದೇ ಹಾಲು ಚೆಲ್ತಾ ಇರಬಾರ್ದು ಗ್ಯಾಸ್ ಮೇಲೆ ಅಂತಲೂ ಕೂಡ ಹೇಳ್ತಾರೆ. ಸೊ ನನಗಂತೂ ನಿಜ ಇದ್ರ ಬಗ್ಗೆ ಗೊತ್ತಿಲ್ಲ, ದಯವಿಟ್ಟು ಇದು ಯಾರಿಗಾದ್ರೂ ಗೊತ್ತಿದ್ದರೆ ತಿಳಿಸಿ. ಇನ್ನು ರಸಗುಲ್ಲ ಮಾಡ್ಕೊಳ್ಳೋದಕ್ಕೆ ಒಂದು 3/4 ಲೀಟ್ರಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಗಟ್ಟಿ ಹಾಲನ್ನೇ ಹಾಕ್ಕೊಂಡಿದ್ದೀನಿ, ಒಂದು ಡ್ರಾಪ್ ಕೂಡ ನೀರನ್ನು ಸೇರಿಸಿಲ್ಲ ನಾನು. ಇದನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದೆರಡು ಕುದಿ ಬರ್ತಾ ಇದೆ ಅನ್ನುವಾಗಲೇ ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಇದಕ್ಕೆ ಹಿಂಡ್ಕೊತಾ ಇದ್ದೀನಿ. ನಿಂಬೆ ರಸ ಬೇಕಿದ್ದರೂ ಹಿಂಡ್ಕೊಬೋದು, ಇಲ್ಲಾಂದರೆ ವೆನೆಗರ್ ಕೂಡ ಹಾಕ್ಕೊಬೋದು. ಬೇಗನೆ ಇನ್ಸ್ಟೆಂಟಾಗೇ ಒಂದು ಹಾಲು ಹೊಡ್ಕೊಂಡು ಪನ್ನೀರ್ ರೀತಿ ನಮಗೆ ಕನ್ವರ್ಟ್ ಆಗುತ್ತೆ. ಸೊ ನೋಡ್ತಿರ್ಬೋದು, ನಿಂಬೆಹಣ್ಣು ರಸ ಬೀಳ್ತಿದ್ದಂಗೆ ಹಾಲೆಲ್ಲ ಒಂದು ಕಡೆ ಮತ್ತು ನೀರೆಲ್ಲ ಒಂದು ಕಡೆ ಆಗಿಬಿಡ್ತು. ಸೊ ಈ ಥರ ಆದಾಗ ಸಾಕು, ಒಂದು 15 ಸೆಕೆಂಡ್ ಇದನ್ನು ಹಾಗೆ ಗ್ಯಾಸನ್ನು ಉರಿಯೋದಕ್ಕೆ ಬಿಟ್ಟು ಆಮೇಲೆ ಜಸ್ಟ್ ಆಫ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಇನ್ನು ಇದನ್ನು ಕೂಲ್ ಆಗೋದಕ್ಕೆ ಬಿಟ್ಬಿಡಬೇಕು, ಕಂಪ್ಲೀಟಾಗಿ ಇದು ತಣ್ಣಗಾಗಬೇಕು. ಸೊ ನೋಡ್ತಿರ್ಬೋದು ತಣ್ಣಗಾಗಿದೆ. ಇವಾಗ ಇದು ಯಾವ ರೀತಿ ಚೇಂಜ್ ಆಗಿದೆ ನೋಡಿ, ನೀರೇ ಒಂದು ಕಡೆ ಪನ್ನೀರೆಲ್ಲ ಒಂದು ಕಡೆ ಬಂದಿದೆ. ಸೊ ಇದನ್ನು ಇವಾಗ ತೆಕ್ಕೊಂಬಿಡೋಣ, ಪನ್ನೀರೆಲ್ಲ ಒಂದು ಸೈಡ್ ತೊಗೊಂಬಿಡೋಣ, ನೀರೆಲ್ಲ ಹಿಂಡ್ಕೊಂಡು. ಇನ್ನು ನಾನು ಇಲ್ಲಿ ಒಂದು ಪಾತ್ರೆನ ಕೆಳಗಡೆ ಇಟ್ಕೊಂಡು ಅದ್ರ ಮೇಲ್ಗಡೆ ಒಂದು ಕರ್ಚೀಫು, ಕಾಟನ್ ಕರ್ಚೀಫ್ ಆಗಿರ್ಬೋದು ಅಥವಾ ಒಂದು ಕಾಟನ್ ಯಾವುದಾದ್ರೂ ಒಂದು ಈ ರೀತಿ ಒಂದು ಬಟ್ಟೆನ ಹಾಕ್ಕೊಂಡು ಫಿಲ್ಟರ್ ಮಾಡ್ಕೊಂಬಿಡ್ಬೇಕು. ನೀರೆಲ್ಲ ಕೆಳಗಡೆ ಬೀಳಬೇಕು, ಪನ್ನೀರೆಲ್ಲ ಕರ್ಚೀಫಲ್ಲೇ ಉಳಿಬೇಕು.
ನಾನು ಆಲ್ಮೋಸ್ಟು ಇದಕ್ಕೆ ಅಂತಲೇ ಪನ್ನೀರು ಅಥವಾ ಏನಾದರೂ ಈ ರೀತಿ ಮಾಡ್ತಿರ್ತೀನಲ್ಲ ಅಂತ ಹೇಳಿ ಒಂದು ಕರ್ಚೀಫನ್ನು ಇಟ್ಕೊಂಡ್ಬಿಟ್ಟಿದ್ದೀನಿ ಅದಕ್ಕೆ ಅಂತ ಸಲುವಾಗಿ. ಇದನ್ನು ಯಾವಾಗಲೂ ನಾನು ಸ್ವಲ್ಪ ವಾಶ್ ಮಾಡಿಕೊಂಡು ಯೂಸ್ ಮಾಡ್ಕೊತಾ ಇರ್ತೀನಿ. ಇನ್ನು ಇದು ಏನು ನಿನ್ನೆ ನೈಟ್ ಹಾಲು ಹೊಡ್ಕೊಂಡಿತ್ತೋ ಅದ್ರದ್ದು ಪನ್ನೀರಿದು. ಸೊ ಅದನ್ನು ಕೂಡ ಸೇರಿಸ್ಕೊಂಡು ಇದ್ರ ಮೇಲ್ಗಡೆ ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅದ್ರ ಮೇಲ್ಗಡೆ ಎಲ್ಲ ಏನಾದರೂ ಹುಳಿ ಅಂಶ ಎಲ್ಲ ಇರುತ್ತಲ್ಲ ಪನ್ನೀರಲ್ಲಿ, ಹಾಗಾಗಿ ಅದೆಲ್ಲ ಹೋಗುತ್ತೆ ಅಂತ ಒಂದೆರಡು ಸಲ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಮಾಡಿದ್ರೆ ಅದೇನಿರುತ್ತೆ ಹುಳಿದೆಲ್ಲ ಹೊರಟೋಗ್ಬಿಡುತ್ತೆ. ಸೊ ನೆಕ್ಸ್ಟ್ ನಾವು ಅದನ್ನು ಈ ರೀತಿ ಸುತ್ತಬಿಟ್ಟು ಒಂದು ಬೌಲ್ಗೆ ಒಂದು ಅರ್ಧ ಗಂಟೆನಾದರೂ ಇಟ್ಬಿಡಬೇಕು. ಆಮೇಲೆ ಪನ್ನೀರ್ ನಮಗೆ ಚೆನ್ನಾಗಿ ಸೆಟ್ ಆಗಿರುತ್ತೆ. ಸೊ ಅದೆಲ್ಲ ಸೆಟ್ ಆಗಲಿ. ಅಷ್ಟರೊಳಗಡೆ ನಾನು ಸ್ಟವ್ ಆನ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಸಕ್ಕರೆ ಪಾಕನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಲೋಟದಿಂದ 1.5 ಲೋಟ ನಾನು ಸಕ್ಕರೆ ನೀರಿಗೆ ಅಂತ ನೀರು ಹಾಕೋತಾ ಇದ್ದೀನಿ. ಹಾಗೆಯೇ 1 ಕಪ್ ಆಗುವಷ್ಟು ನಾನಿಲ್ಲಿ ಸಕ್ಕರೆನ ತೊಗೊತಾ ಇದ್ದೀನಿ. ಇಷ್ಟು ನನಗೆ ಸಾಕು ಪಾಕ, ಅದಕ್ಕೋಸ್ಕರ ಇಲ್ಲಿ ನಮಗೆ ಒಂದು 3/4 ಲೀಟ್ರಿಗೆ ಒಂದು 13 ಆಗುವಷ್ಟು ನಮಗೆ ರಸಗುಲ್ಲ ರೆಡಿ ಆಗುತ್ತೆ. ಸೊ ನನಗಿಷ್ಟು ಸಾಕಾಗುತ್ತೆ, ಹಾಗಾಗಿ ಇಷ್ಟಕ್ಕೆ ನಾನು ಪಾಕಕ್ಕೆ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದ್ದು ಸ್ವಲ್ಪ ಪಾಕದ ರೀತಿ ನಮಗೆ ಬರಬೇಕು. ಜಾಮೂನ್ಗೆಲ್ಲ ಸ್ವಲ್ಪ ಪಾಕ ತಗೋತೀವಲ್ಲ ಸಕ್ಕರೆ ಪಾಕ, ಆ ಥರ ಬಂದರೆ ಸಾಕು. ತುಂಬ ಹೆವಿ ಸ್ವೀಟು ಹಾಕೋಕೆ ಹೋಗಬೇಡಿ, ತುಂಬ ಒಂಥರ ಏನಂತಾರೆ ಮಗ್ಚಿಟ್ಟು ಹೊಡೆದ್ಬಿಡುತ್ತೆ. ಸೊ ಲೈಟಾಗೇ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ. ಇನ್ನು ಇದು ಕುದಿಯೋಂಥ ಟೈಮಲ್ಲಿ ಒಂದು 3 ಏಲಕ್ಕಿನ ನಾನು ಈ ರೀತಿ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಅಷ್ಟೇ. ಏಲಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಅದು ಒಂದು ಚೆನ್ನಾಗಿ ಕುದ್ದು ಕುದ್ದು ಏನಾಗುತ್ತೆ, ಫ್ಲೇವರೆಲ್ಲ ಏಲಕ್ಕಿ ಫ್ಲೇವರೆಲ್ಲ ನೀರಿಗೆ ಬೀಳುತ್ತೆ. ಹಾಗಾಗಿ ನೀರು ಕೂಡ ಒಂಥರ ಚೆನ್ನಾಗಿರುತ್ತೆ ಈ ರಸಗುಲ್ಲ ತಿನ್ನಬೇಕಾದ್ರೆ. ಸೊ ಇದು ಕುದೀತಾ ಇರಲಿ. ಅಷ್ಟರೊಳಗಡೆ ನಾನಿಲ್ಲಿ ಪನ್ನೀರ್ನ ರೆಡಿಯಾಗಿದೆ ಇಲ್ವಾ ಅಂತ ನೋಡ್ಕೊಂಬಿಡೋಣ. ತುಂಬ ಚೆನ್ನಾಗಿ ಡ್ರೈ ಆಗಿದೆ, ಒಂಚೂರು ನೀರು ಉಳ್ಕೊಬಾರ್ದು ಕರ್ಚಿಫಲ್ಲಿ. ಆ ರೀತಿ ಚೆನ್ನಾಗಿ ಹಿಂಡು ತೆಗೆದು ಒಂದು ಅರ್ಧ ಗಂಟೆನಾದರೂ ಇಟ್ಟರೆ ನಮ್ಗೆ ಈ ರೀತಿ ಸೆಟ್ ಆಗಿರುತ್ತೆ. ಎಷ್ಟು ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ ಎಲ್ಲ ಪನ್ನೀರು. ಸೇಮ್ ಟು ಸೇಮ್ ಪನ್ನೀರು ನಾವು ಇದೇ ಟೈಪಲ್ಲೇ ಮಾಡೋದು. ಇನ್ನು ರಸಗುಲ್ಲ ಮಾಡೋದಕ್ಕೂ ಇದನ್ನು ಚೆನ್ನಾಗಿ ನಾದ್ಕೋಬೇಕಷ್ಟೇ, ಅಷ್ಟೇ ಡಿಫ್ರೆಂಟು. ಸೊ ಇದನ್ನು ಒಂದು ತಟ್ಟೆಗೆ, ಅಗಲವಾದ ತಟ್ಟೆಗೆ ನಾನಿಲ್ಲಿ ಕೈಯಿಂದಲೇ ಚೆನ್ನಾಗಿ ಸ್ವಲ್ಪ ಚಪಾತಿ ಹಿಟ್ಟಿನ ರೀತಿ ಕಲಿಸ್ಕೊಂಡು ಚೆನ್ನಾಗಿ ನಾದ್ತಾ ಇದ್ದೀನಿ. ಇದನ್ನು ಬೆರಳಿಂದ ನಾದ್ಕೊಳ್ಳೋದಕ್ಕಿಂತ ಹಸ್ತದಿಂದ ಈ ರೀತಿ ಚೆನ್ನಾಗಿ ಒಂದು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಪನ್ನೀರನ್ನ ನಾದ್ಕೋಬೇಕಾಗತ್ತೆ. ಸೊ ಆ ಥರ ಆದಾಗ ನಮಗೆ ಉಂಡೆಗಳು ಮಾಡ್ಕೊಳ್ಳುವಾಗ ಅಥವಾ ಪಾಕದೊಳಗಡೆ ಹಾಕುವಾಗ ರಸಗುಲ್ಲನ ಎಲ್ಲೂ ಕೂಡ ಸ್ವಲ್ಪನೂ ಕ್ರ್ಯಾಕ್ ಬರಲ್ಲ. ಹಾಗಾಗಿ ಈ ರೀತಿ ಒಂದು 10 ನಿಮಿಷನಾದರೂ ಕೈಯಿಂದ ಚೆನ್ನಾಗಿ ಹಿಟ್ಟನ್ನು ನಾದಿದಾದಮೇಲೆ ಅದು ಸ್ಮೂತ್ ಬರುತ್ತೆ ನಮಗೆ, ಒಂದು ಚಪಾತಿ ಹಿಟ್ಟಿನ ಥರ ನಮಗೆ ಇನ್ನೂ ಸ್ಮೂತಾಗಿ ಬರುತ್ತೆ. ಸೊ ಈ ಥರ ಆಗಿದ್ರೆ ಸಾಕು. ಇವಾಗ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ರಸಗುಲ್ಲನ ರೆಡಿ ಮಾಡ್ಕೋಬೇಕು. ಆದಷ್ಟು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಸಕ್ಕರೆ ಪಾಕಕ್ಕೆ ಏನಾಗುತ್ತೆ, ಹಾಕಿದಾಗ ಸ್ವಲ್ಪ ಡಬಲ್ ಸೈಜ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಈ ಸೈಜಲ್ಲಿ ನಾನು ಒಂದು 13 ರಸಗುಲ್ಲ ಆಗುವಷ್ಟು ನಾನು ಉಂಡೆಗಳ ಥರ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕೈಗೆ ಯಾವುದೇ ರೀತಿ ನೀರಾಗಲಿ ಅಥವಾ ತುಪ್ಪನಾಗಲಿ ಹಾಕ್ಕೊಂಡಿಲ್ಲ. ಅದೇ ರೀತಿಯೇ ಸ್ವಲ್ಪ ಉಂಡೆಗಳ ಥರ ನೈಸಾಗಿ ಕಟ್ಕೋಬೇಕು. ಹಾಗಾದರೆ ಮಾತ್ರ ನಮಗೆ ರಸಗುಲ್ಲ ತುಂಬ ಚೆನ್ನಾಗಿ ಸ್ಮೂತಾಗಿ ಬರುವಂಥದ್ದು. ಇಲ್ಲ ಅಂದರೆ ಈ ರೀತಿ ಸಕ್ಕರೆ ಪಾಕಕ್ಕೆ ಹಾಕಿದಾಗ ಒಡೆದೋಗ್ಬಿಡುತ್ತೆ. ಇನ್ನು ಸಕ್ಕರೆ ಪಾಕ ಕೂಡ ತುಂಬ ಚೆನ್ನಾಗಿ ಕುದ್ದು ರೆಡಿಯಾಗಿದೆ, ಫ್ಲೇವರೆಲ್ಲ ಬಿಟ್ಟಿದೆ ಏಲಕ್ಕಿದೆಲ್ಲ. ಈ ಟೈಮಲ್ಲಿ ನಾವು ಕುದಿಯುವಂಥ ಟೈಮಲ್ಲೇ ಲೋ ಫ್ಲೇಮಲ್ಲೇ ಗ್ಯಾಸನ್ನು ಇಟ್ಕೊಂಡು ನಾನು ಏನು ಮಾಡ್ಕೊಂಡಿದ್ದೆ ರಸಗುಲ್ಲನ ಹಾಕ್ಕೊತಾ ಇದ್ದೀನಿ ಒಂದೊಂದಾಗೇ. ಒಂದೇ ಸಲ ಹಾಕಿದ್ರೆ ಏನಾಗುತ್ತೆ, ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಡಿಮೆ ಉರಿ ಇಟ್ಕೊಂಡು ಒಂದೊಂದಾಗೇ ಕೈಯಿಂದನೇ ಬಿಟ್ಟರೆ ರಸಗುಲ್ಲ ತುಂಬ ಚೆನ್ನಾಗಿ ಒಂದು 10 ನಿಮಿಷ ಇದರಲ್ಲೇ ಚೆನ್ನಾಗಿ ಬೆಂದರೆ ಸಾಕು. ಇದ್ರ ಡಬಲ್ ಸೈಜು ನಮಗೆ ರಸಗುಲ್ಲ ರೆಡಿ ಆಗುತ್ತೆ.
ನೋಡ್ತಿರ್ಬೋದು, 10 ನಿಮಿಷ ಆದಮೇಲೆ ನಾನು ಲಿಡ್ಡನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಡಬಲ್ ಸೈಜೇ ಆಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಇವಾಗ ಇದೆಲ್ಲ ಕಂಪ್ಲೀಟಾಗಿ ಕೂಲ್ ಆಗಲಿ, ಮತ್ತೆ ಅದೇ ಮುಚ್ಚಳನ ಹಾಕ್ಬಿಟ್ಟು ಒಂದು 10 ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ಬಿಟ್ಬಿಡ್ತೀನಿ. ಇನ್ನೂ ಸ್ವಲ್ಪ ಸಕ್ಕರೆ ಪಾಕ ಎಲ್ಲ ಚೆನ್ನಾಗಿ ಸೆಟ್ ಆಗುತ್ತೆ. ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ಚೆಂದ ರಸಗುಲ್ಲ. ಹಾಗಾಗಿ ನೋಡ್ತಿರ್ಬೋದು ಇವಾಗ ಫುಲ್ಲು ಕೂಲಾಗಿದೆ. ಈ ಟೈಮಲ್ಲಿ ಒಂದು ಬೌಲ್ಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು ರಸಗುಲ್ಲ ಅಂತೂ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ.
ಓಕೆ ಫ್ರೆಂಡ್ಸ್, ಅದಕ್ಕೆ ರಸಗುಲ್ಲ ಅಂತೂ ತುಂಬ ಫೈನಾಗಿ ರೆಡಿ ಆಯಿತು. ಹಾಗೆಯೇ ಟೇಸ್ಟ್ ಕೂಡ ಮಾಡಿದ್ದಾಯಿತು, ತುಂಬ ಚೆನ್ನಾಗಿತ್ತು. ಸೇಮ್ ಪನ್ನೀರೆಲ್ಲ ಮಾಡ್ತೀವಲ್ಲ, ಸೇಮ್ ಟು ಸೇಮ್ ಅದೇ ಥರನೇ ಇದಾಗಿರ್ಬೋದು, ಮತ್ತು ಚಂಪಾಕಲಿ ಆಗಿರ್ಬೋದು, ರಸಗುಲ್ಲ ಆಗಿರ್ಬೋದು. ನನಗೆ ಸಿಕ್ಕಾಪಟ್ಟೆ ಸ್ವೀಟಲ್ಲಿ ಏನಂದರೆ ಚಂಪಾಕಲಿ ಅಂದರೆ ತುಂಬ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಸೊ ಅದನ್ನು ಒಂದ್ಸಲ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಟ್ರೈ ಮಾಡೋಣ. ಸೊ ಹಾಗೆಯೇ ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ವಿಡಿಯೋ ನೋಡಿ. ಸೊ ಹೀಗೆ ನನಗೂ ಕೂಡ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching. Bye.